ಓಂ ಓಂ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪ್ರಭು ಪರಮಾತ್ಮನನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸುತ್ತಾ, ವಿದ್ಯಾಗುರುಗಳನ್ನು ಮೊದಲು ಮಾಡಿಕೊಂಡು ಸಕಲ ಗುರು ಪರಂಪರೆಗೂ ತ್ರಿಕರಣಪೂರ್ವಕವಾಗಿ ವಂದಿಸುತ್ತಾ, ಎನ್ನ ಆತ್ಮೀಯ ಬಂಧುಗಳೇ, ಇವತ್ತಿನ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳೋಣ. ಭಗವದ್ಗೀತೆ ಅನ್ನುವಂಥ ಇದೊಂದು ಸಾಗರ. ಈ ಸಾಗರದೊಳಗ ನಾವು ಎಷ್ಟೆಷ್ಟು ಮುಳುಗುತ್ತೀವಿ ಅಷ್ಟೆಷ್ಟು ನಮಗೆ ಆನಂದನ ಆಗುತ್ತೆ ಹೊರತಾಗಿ ದುಃಖದ ಮೂಲವನ್ನ ತೆಗೆದು ಹಾಕ್ತದೆ ಇದು. ಇದನ್ನು ಎಷ್ಟೆಷ್ಟು ಅಧ್ಯಯನ ಮಾಡ್ತೇವೆ ಅಷ್ಟೆಷ್ಟು ನಮ್ಗೆ ಹೊಸ ಹೊಸದ ಅನುಭವನ ಬರ್ತದ. ಹಂಗ ಯಥಾಮತಿಗೆ ನಿನ್ನೆ ಒಂದನೇ ಅಧ್ಯಾಯವನ್ನು ನೋಡಿದ್ವಿ. ಇವತ್ತು ಎರಡನೇ ಅಧ್ಯಾಯ ಸಾಂಖ್ಯಯೋಗ. ನಿನ್ನೆ ಅರ್ಜುನ ರಥದ ಹಿಂದೆ ಕುಳಿತ ತನ್ನ ಬಿಲ್ಲುಬಾಣಗಳನ್ನು ಬಿಟ್ಟು ತ್ಯಜಿಸಿ ಅಳಾಕಂತ ಕುಂತ. ಅಳಕೊಂತ ಕುಂತಾಗ ಈಗ ಎರಡನೇ ಅಧ್ಯಾಯದಲ್ಲಿ 72 ಶ್ಲೋಕವನ್ನು ಒಳಗೊಂಡದ ಇದು. ಈ 72 ಶ್ಲೋಕದಲ್ಲಿ 5 ಭಾಗವನ್ನು ಮಾಡಿದ್ದಾರೆ. 72 ಶ್ಲೋಕದ ಅಭಿಪ್ರಾಯ ಏನು ಹೇಳ್ತದಪ್ಪ ಅಂತಂದ್ರ, ಒಂದು, ಅರ್ಜುನ ಕೃಷ್ಣನಿಗೆ ಶರಣಾಗತಿ ಆದದ್ದನ್ನು ಹೇಳಿದಾರ. ಎರಡು, ಭಗವಂತನಿಂದ ಅಂದ್ರೆ ಕೃಷ್ಣನಾದಂಥವನು ಅರ್ಜುನನಿಗೆ ಆತ್ಮಸ್ಥೈರ್ಯವನ್ನು ತುಂಬಿದಾನ ಮತ್ತು ದೇಹದ ವಿಕಾರತ್ವದ ಬಗ್ಗೆಯನ್ನ ಹೇಳಿದಾನ. ಐದನೇ ನಾನು ಮೂರನೇದೇನಪ್ಪ ಅಂತಂದ್ರ ಧರ್ಮಾಷ್ಟಕ ಅಂತ ಅನ್ನುವಂಥದನ್ನು, ಧರ್ಮ ಅಧರ್ಮ ಯಾವುದನ್ನೋದನ್ನ ಬಹಳ ಪರಿಪರಿಯಾಗಿ ವಿವರಿಸಿ ಹೇಳಿದಾರೆ. ನಾಲ್ಕನೇದು ನಿಷ್ಕಾಮ ಕರ್ಮ ಯಾವುದು, ಸಕಾಮ ಕರ್ಮ ಯಾವುದನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಐದನೇದು ಗೀತೆಯ ಆದರ್ಶ ಮೂರ್ತಿಯಾದಂತಹ ಸ್ಥಿತಪ್ರಜ್ಞನ ಲಕ್ಷಣ. ಸರ್ವ ವೇದಗಳ ಸಾರವನ್ನ ಈ ಎರಡನೇ ಅಧ್ಯಾಯದೊಳಗೆ ಹೇಳಿದ್ದಾರೆ. ಭಗವದ್ಗೀತೆಯೊಳಗ ಎರಡನೇ ಅಧ್ಯಾಯವನ್ನು ನಾವು ತಿಳ್ಕೊಂಡ್ರಪ್ಪ ಅಂತಂದ್ರ ಭಗವದ್ಗೀತೆ ಪೂರ್ಣ ತಿಳ್ಕೊಂಡಂಗ್ರಿ. ಅದಕ್ಕೆ ದ್ವಿತೀಯೋ ಅದ್ವಿತೀಯ ಅನ್ನುವಂಥ ವಾಕ್ಯ ನಾಣ್ಣುಡಿಯಂತೆ ಇದು ಎರಡನೇ ಅಧ್ಯಾಯ ಬಹಳ ಮಾರ್ಮಿಕವಾಗಿದೆ. ಸರ್ವ ವೇದಗಳ ಸಾರವನ್ನು ಹೇಳ್ಕೊಂತ ನಮಗ ಅಧ್ಯಾತ್ಮದ ನೆಲೆಯನ್ನ, ಭಗವದ್ಗೀತೆ ಸಾರ ಏನದ, ಸ್ಥಿತಪ್ರಜ್ಞನ ಲಕ್ಷಣ ಏನ, ಇವನ್ನೆಲ್ಲ ಬಹಳ ಸುಂದರವಾಗಿ ಹೇಳಿದಾರ. ಯಥಾಮತಿಗೆ ತಿಳಿದಷ್ಟು ಸ್ವಲ್ಪ ವಿಮರ್ಶೆ ಮಾಡ್ಕೊಂತ ಹೋಗೋಣ.
ಅರ್ಜುನ ನನಗೇನು ಬೇಡ ಅಂತಂದ. ಈ ವಿಜಯ ಬೇಡ, ಈ ರಾಜ ಸಂಪತ್ತು ಬೇಡ, ಏನೂ ಬೇಡ ಅನ್ಕೊಂತ ಅನ್ಕೊಂತ ಬಂದ. ಕೃಷ್ಣನಾದಂಥವನು ಹೇಳಿದ ಏನಪ್ಪಾ ಅಂತಂದ್ರೆ, ಕುತಸ್ತ್ವಾ ಕಶ್ಮಲ ವಿಧಂ ವಿಷಮೇ ಸಮುಪಸ್ಥಿತಂ ಅನಾದೃಷ್ಟಮ ಸ್ವರ್ಗಮ್ಯ ಅಕೀರ್ತಿಕರಂ ಅರ್ಜುನಂ ಕ್ಲೈಬ್ಯಂ ಮಾಸ್ಮಗಃ ಪಾರ್ಥ ನ ತತ್ವಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಆರ್ಯರಿಗೆ ಯೋಗ್ಯ ಅಲ್ಲದಂಥ, ನರಕದಾಯಕವಾದಂಥ, ಅಪಕೀರ್ತಿವಾದಂಥ ಈ ನೀಚ ವೃತ್ತಿ ಸಂಕಟ ಕಾಲದಲ್ಲಿ ನಿನಗೆ ಯಾಕೆ ಬರ್ತವ? ಒಬ್ಬ ಯೋಧನಿಗೆ ಇರುವಂತಹ ಸಾಮರ್ಥ್ಯ ನಿನಗಿದ್ದು, ಒಬ್ಬ ಯೋಧನಾಗಿ ನೀನು ಹೇಡಿ ಹಂಗೆ ಯಾಕೆ ಮಾಡತ್ತಿ? ಇದು ನಿನಗೆ ಶೋಭೆ ತರುವುದಿಲ್ಲ. ಈ ಮನೋದೌರ್ಬಲ್ಯವನ್ನ ಬಿಟ್ಟು ಹಾಕಪ್ಪ, ನಿನಗೆ ಯಾಕಿಂತ ಮನಸ್ಥಿತಿ ಬಂತು? ಕೃಷ್ಣ ಹೇಳಿದ್ರೆ ಯಾರಿಗೆ? ಅರ್ಜುನ, ನೀ ಎಂಥ ಪರಾಕ್ರಮಿ ಶೂರದಿ, ಇದು ನಿನಗೆ ಶೋಭೆ ತರುವಂಥ ಮಾತಲ್ಲ, ನೀ ಇಂಥವನ್ನೆಲ್ಲ ಮಾತಾಡಬೇಡ, ಇದು ಯಾಕೆ ನಿನಗೆ ಆವರ್ಸ್ಕೊಂತು ಅಂಥೇಳಿ ಪರಿಪರಿಯಾಗಿ ಹೇಳಿದ. ಹೇಳಿದ ಕೂಡಲೇ ಅವ ಏನಂತಂದ್ರೆ, ಈ ಮಹನೀಯರ ಗುರುಗಳನ್ನು ಕೊಲ್ಲುವುದಕ್ಕಿಂತ ನಾ ಭಿಕ್ಷಾಟನೆ ಮಾಡಿ ನಾನು ಜೀವನ ಸಾಗಿಸೋದು ಉತ್ತಮ. ಭಿಕ್ಷೆ ಬೇಡ ಆದ್ರೂ ನನ್ನ ಜೀವನ ನಾ ಸಾಗಿಸ್ತೇನೆ ಹೊರತಾಗಿ ಇಂಥ ಗುರುಗಳನ್ನು ಕೊಲ್ಲೋದು, ಗುರುವನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋಂ ಭಕ್ತಾ ಭವಿಕ್ಷಮಪಿ ಲೋಕೆ ಹತ್ವಾತು ಕಾಮಾಸ್ತ ಗುರೂನಿ ಹೈವ ಭುಂಜೀಯ ಭೋಗಾನ್ ರುಧಿರ ಪ್ರತಿಜ್ಞಾ. ನಾನು ಗುರುಗಳನ್ನು ಸಮಾನರಾದಂಥ ನನ್ನ ಮಹನೀಯರನ್ನು, ನನ್ನ ಗುರುಗಳನ್ನು ಕೊಲ್ಲೋದು ಬೇಡ. ಇವರ ರಕ್ತಮಯವನ್ನು ಮಾಡಿ ಅವರ ರಕ್ತದಿಂದ ನಾ ಸಾಮ್ರಾಜ್ಯವನ್ನು ಕಟ್ಟೋದು ನನಗೆ ಬೇಡವೇ ಬೇಡ. ನಾನು ಏನು ಮಾಡ್ತೇನೆ ಅಂದ್ರೆ ಅವ ಭಿಕ್ಷಾ ಆದ್ರೂ ಬೇಡ್ತೇನೆ ಹೊರತಾಗಿ ನಾ ಈ ಯುದ್ಧ ಮಾಡಕ್ಕೆ ಒಲ್ಲೆ ಅಂತಂದ. ನಮ್ಮ ಉತ್ತರ ಕರ್ನಾಟಕ ಭಾಷೆದಿದು ಸ್ವಲ್ಪ ನಮ್ಮ ಹಿಂಗಟ್ ಖಡ್ಕ ಬರ್ತಾವ, ಯಾರು ಅನ್ಯಥಾ ತಿಳ್ಕೊಬಾರ್ದು. ಒಲ್ಲೆ ಅಂದ್ರ ಬ್ಯಾಡ. ಅವಂಗೇನಾಗೈತಪ್ಪ ಅಂತಂದ್ರ ಅರ್ಜುನನಿಗೆ ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಃ ಯತ್ರೇಯಸ ಅನಿತ್ಯತ್ವಂ ಬ್ರೂಹಿ ತನ್ಮೆ ಶಿಷ್ಯಸ್ತ್ವಹಂ ಶಾಧಿ ಮಾಂ ತ್ವಾಂ ಪ್ರಪನ್ನ. ನನ್ನ ಮನಸ್ಸ ಕುಗ್ಗಿ ಹೋಗದ, ಮನ ನಂದು ದೌರ್ಬಲ್ಯ ಆಗ್ಯದ, ಮನಸ್ಸೇನಾಗೈತೆ ನನಗೆ ಅಜಾರಿ ಬಿದ್ದದ ಅಂತಾರಲ್ಲ ನೀವು. ನನ್ನ ಮನಸ್ಸು ಸೀಮಿತ ಇಲ್ಲ, ನನಗೆ ಬುದ್ಧಿ ಭ್ರಷ್ಟ ಆಗ್ಯದ, ನನ್ನ ಚಿತ್ತ ಚಂಚಲ ಆಗ್ಯದ. ನಾ ನಿನಗೆ ಪ್ರಾರ್ಥನೆ ಮಾಡಿ ನಿನ್ನ ಕಾಲು ಬೀಳತ್ತೇನೋ, ನಿನಗೆ ಸಾಷ್ಟಾಂಗ ನಮಸ್ಕಾರ, ದಂಡೋತ್ ನಮಸ್ಕಾರ ಹಾಕೇನಿ. ನನಗೇನು ಶ್ರೇಯಸ್ಸಾಗ್ತದ, ನನಗೇನು ಉಚಿತ ಅನಿಸ್ತದ, ನನಗೆ ಯಾವ್ದು ಯೋಗ್ಯ ಅನಿಸ್ತದ, ಅದನ್ನು ನೀನು ನನಗೆ ದಯಪಾಲಿಸು ಅಂಥೇಳಿ ಅರ್ಜುನ ಇದ್ದ ಪರಿಪರಿಯಾಗಿ ಕೃಷ್ಣನ ಬೇಡ್ಕೊಂಡ್ರು. ಇದನ್ನ ಸಂಜೆ ನೋಡ್ಕೊಂಡ ಧೃತರಾಷ್ಟ್ರಿಗೆ ಹೇಳಿದ್ರು. ಏನಂತ್ರಿ? ಏವ ಮುಕ್ತ ಋಷಿಕೇಶೋ ಗುಡಾಕೇಶ ಪರಂತಪಃ ನಯತ್ಸೋ ಇತಿ ಗೋವಿಂದ ಉತ್ವಾತಿಷ್ಠೋ ಬಭೂವಃ. ಹೇ ಧೃತರಾಷ್ಟ್ರನೇ, ಅರ್ಜುನನು ಈ ವಿಧವಾಗಿ ಪರಿಪರಿಯಿಂದ ಕೃಷ್ಣನನ್ನ ಯುದ್ಧದ ರಣರಂಗವನ್ನು ಬಿಟ್ಟು ಅವನ ಕಾಲ ಹಿಡ್ಕೊಂಡ ಯುದ್ಧ ರಣರಂಗ ಭೂಮಿಯೊಳಗ ಬೇಡ್ಕೊಳತನ ಅಂತ ಹೇಳಿ. ಅದಕ್ಕೆ ಕೃಷ್ಣ ಏನಂದ್ರಿ? ಅಶೋಚಾನನ್ವ ಶೋಚ್ಯತ್ವಂ ಪ್ರಜ್ಞಾವಾದಾಶ್ಚ ಭಾಷಸೆ ಗತಾಸು ನ ಗತಾಸುಶ್ಚ ನಾನು ಶೋಚಂತಿ ಪಂಡಿತಃ. ನೀನು ಅಳಬಾರದು, ಯಾರಿಗೆ ಅಳಬಾರದು ಅವ್ರಿಗೆ ಅಳಾತಿ, ಯಾರಿಗೆ ಅಳಬೇಕು ಅವ್ರಿಗೆ ಅಳಾತಿಲ್ಲ. ಜಾಣರಂತೆರೇ ಮಾತಾಡತ್ತಿ, ಅಂದ್ರೆ ಶಾನ್ಯಾನಂಗರೇ ಮಾತಾಡತ್ತಿ, ಆದ್ರೆ ನಿನ್ನ ನಡವಳಿಕೆ, ನಿನ್ನ ರೀತಿ ನೀತಿ ಅಂತ ದಡ್ರಂಗೈತಿ. ನಿನ್ನ ಆತ್ಮಸ್ವರೂಪವನ್ನು ತಿಳಿದಿಪ್ಪ ಅಂತಂದ್ರೆ ಸತ್ತವ್ರಿಗಾಗಲಿ ಇದ್ದವ್ರಿಗಾಗಲಿ ಯಾರು ಅಳೋದಿಲ್ಲ. ಇವರು ಸಾವು, ಹುಟ್ಟು ಸಾವು ಅವೆಲ್ಲ ನಿನ್ನ ಕೈಯಾಗಿಲ್ಲ, ಇವೆಲ್ಲ ಬಂದ್ ಹೋಗು. ಅದಕ್ಕೆ ನೀನು ಜಾಣರಂತೆ ಮಾತಾಡತ್ತಿ. ಇದು ಕ್ರಿಯಾ, ಇದು ಕರ್ಮ. ಇದು ಇಲ್ಲಿ ನೋಡ್ರಿ, ಇಲ್ಲಿ ಶರಣಾಗತಿಯನ್ನು ಹೇಳಿದರು. ಈಗ ಇಲ್ಲೇನು ಹೇಳಿದ್ರಿ? ಶರೀರದ ಬಗ್ಗೆ ವರ್ಣನೆಯನ್ನು ಕೊಡಾಕತ್ರಿ. ಏನ್ ಕೊಡಾಕತ್ರಿ? ಇದು ಶರೀರ ಹೆಂಗೈತಪ್ಪ ಅಂತಂದ್ರ ವಿಕಾರಮಯವಾದಂಥ ಶರೀರ. ಅಸ್ಥಿಯತೆ ಜಾಯತೆ ಪರಿಣಮತೆ ವೃದ್ಧತೆ ಅಪೇಕ್ಷತೆ ವಿನಶ್ಯತೆ. ವಿಕಾರಮಯವಾದಂಥ ಶರೀರ ಅಂದ್ರೆ ರೀ ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಮತ್ತೇನ್ ಬರ್ತದೆ? ತರುಣಾವಸ್ಥೆ, ವೃದ್ಧಾವಸ್ಥೆ, ಸತ್ ಹೋಗ್ತದೆ. ಈ ಒಂದು ಗಿಡ ಏನಾಗ್ತದ್ರಿ? ಮೊದಲ ಹಣ್ಣಾಗ್ತದೇನ್ರಿ? ಇಲ್ಲ. ಮೊದಲು ಏನಾಗ್ತದ? ಮೊಗ್ಗಿ ಬಿಡ್ತದ, ಹೂವು ಹಾಕದ, ಹೂವಿನಿಂದ ಮಿಡಿ ಹಾಕದ, ಮಿಡಿಯಿಂದ ಕಾಯಿ ಹಾಕದ, ಕಾಯಿಯಿಂದ ಹಣ್ಣು ಹಾಕದ, ಹಣ್ಣಾಗಿ ಕಳಿಸಿ ಒಂದಿನ ಬೀಳ್ತದ.
ಇದು ರುಟೀನ್, ಇದು ಒಂದು ಚಕ್ರ, ಜೀವನ ಚಕ್ರ. ಈ ವೃತ್ತಾಂತವನ್ನೆಲ್ಲ ಎಲ್ಲಿ ಮಟ್ಟ ಹೆಂಗೆ ಹೇಳಿದ್ರಪ್ಪ ಅಂತಂದ್ರೆ ಇದು ಆಗೋದನ್ನೇ, ಜೀವನದೊಳಗೆ ಇವು ನಡೆಯುವನೇ, ಇವನ್ನೆಲ್ಲ ನಾವು ತಡ್ಕೊಂತ ಹೋಗ್ಬೇಕು. ಅದಕ್ಕೆ ಮಾತ್ರ ಸ್ಪರ್ಶಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯ ತಾನ್ ತಿತಿಕ್ಷಸ್ವ ಭಾರತ. ಸುಖ ದುಃಖ, ಮಾನ ಅಪಮಾನ, ಲಾಭ ಹಾನಿ, ಭಗವದ್ಗೀತೆ ಇದನ್ನು ನಾವು ಎಷ್ಟು ಓದಿದ್ರೂ ಕಡಿಮೆ. ಭಗವದ್ಗೀತೆ ನಮ್ಮ ಜೀವನದೊಳಗೆ ಎಂಥ ಮನುಷ್ಯ ಅದಾನಂದ್ರೂ ಅವನು ಪುಟದ ಎಬ್ಬಿಸ್ತದ. ಎಷ್ಟೋ ಲಾಸ್ ಆಗಾಗಿ ಅವ್ನು ಡಿಪ್ರೆಷನ್ ಹೋಗಿದಾನಪ್ಪ ಅಂದ್ರೂ ಅವನು ಈ ಭಗವದ್ಗೀತೆಯನ್ನು ನಾವು ಯಥಾರ್ಥವಾಗಿ ತಿಳ್ಕೊಂಡಪ್ಪ ಅಂತಂದ್ರೆ, ಇದನ್ನ ಅವನು ಮನವರಿಕೆ ಮಾಡ್ಕೊಂಡಪ್ಪ ಅಂತ ಅವ್ನು ಡಿಪ್ರೆಷನ್ದಾಗ ಹೋಗೋದಿಲ್ಲ, ಲಾಸ್ ಆಗೈತೆ ಅಂತ ಹೇಳಿ ಚಿಂತೆ ಮಾಡೋದಿಲ್ಲ, ಕಳ್ಕೊಂಡೇನ ಏನೂ ಇಲ್ರಿ ಇಲ್ಲಿ. ನಮ್ಮದನ್ನೋದು ಏನದ? ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ನನ್ಯಾನಿ ಸಂಯಾತಿ ನವಾನಿ ದೇಹ. ಈ ದೇಹನ ನಮ್ಮದಲ್ಲ, ದೇಹ ಅಭಿಮಾನದ ಹೇಳಕತ್ರು. ಹೊಸ ಬಟ್ಟೆಯನ್ನ ತೆಗೆದ ಹಳೆ ಬಟ್ಟೆಯನ್ನ ತೆಗೆದ ಹೊಸ ಬಟ್ಟೆಯನ್ನ ಹೆಂಗ್ ಹಾಕೋತೇವೋ, ಈಗ ಹೊಸ ಬಟ್ಟೆ ತೆಗೆದ ಹೆಂಗ ಇರ್ತೈತ್ರಿ? ಹೊಸ ಬಟ್ಟೆ ನಾವು ಹಾಕೊಂಡಪ್ಪ ಅಂತ ಒಂದು ಒಳ್ಳೆ ಬರ್ತದೆ. ಆ ಹೊಸ ಬಟ್ಟೆಯನ್ನು ತೆಗೆದು ಹಳೆ ಬಟ್ಟೆ ಹಾಕೊಂಡ್ರೆ ಹಾಕೊಳಕ್ ಆಗೋದಿಲ್ಲ. ಅದ ಹೊಸ ಬಟ್ಟೆ ಹಾಕೊಂಡ್ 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 ಅದ ನಶಿಸಿ ಹರಿದು ಹೋತಪ್ಪ ಅಂದ್ರೆ ಏನ್ ಮಾಡ್ತೇವೆ ನಾವು? ಬಟ್ಟೆ ಹರಿತ ಅಳ್ತೇವಂದ್ರೆ ತೆಗೆದು ಹೋಗ್ಬಿಡ್ತೇವೆ. ಆ ಬಟ್ಟೆ ಹರಿತಂತ ಅಳಾಕತ್ತ ನಾವು ಅಜ್ಞಾನಿ ಅದ ಅಂತ ತಿಳ್ಕೊಳ್ತೀವಿ. ಯಾಕಂದ್ರೆ ಸಣ್ಣ ಹುಡುಗರು ಬಟ್ಟೆ ಹರಿತಂದ್ರ ಅಜ್ಞಾನಿ ಇರ್ತಾವ, ಗೊತ್ತಿರೋದಿಲ್ಲ. ಹಂಗ ನಾವು ಅಜ್ಞಾನಿ ಆಗ್ಬಾರ್ದು. ಇದ ದೇಹ ಮೃಣ್ಮಯಾನಿ ಚ ಭಂಡಾನಿ ಬಹುಭಂಡಾನಿ ಭಿನ್ನಾವತ್ ಭಿನ್ನ ಭಾಂಡ ಪರಿತ್ಯಜ್ಯ ತತ್ರ ಪರಿದೇವನ. ಮಣ್ಣಿನ ಗಡಿಗೆಗಳ ಎಷ್ಟೋ ಕುಂಬಾರ ಮಾಡಿರ್ತಾನ, ಅದ್ರೊಳಗೊಂದು ಮುಕ್ಕ ಆತಂದ್ರ ಅವ ಅಳ್ತಾನೇನ್ರಿ? ಅವ ತಗದ್ ಹೋಗೋದು ಒಡೆದು ಬಿಡ್ತಾನ ಅದನ್ನ. ಹೊಡಿತ ಹೋಗ್ಲಿ ಬಿಡಪ್ಪ ಅಂತ ಮತ್ತೊಂದು ಹೊಸಾದ್ ಮಾಡೋದು. ಈಗ ಶರೀರನ ಒಂದು ಹೋತಂದ್ರ ಮತ್ ಬರ್ತದ, ಮತ್ ಹುಟ್ಟತದ. ಅದಕ್ಕ ಹುಟ್ಟು ಸಾವುಗಳಿಗೆ ಇದಕ್ಕೆ ನಾವು ಯಾಕೆ ವ್ಯಥೆ ಪಡ್ತೀವಿ? ನಿನ್ನೊಳಗಿರುವಂಥ ಆತ್ಮಬೋಧೆಯನ್ನ ವಿವರಣೆ ಮಾಡ್ತದೆ. ಹೆಂಗ್ರಿ? ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ.
ಆತ್ಮ ಹುಟ್ಟೇನೂ ಇಲ್ಲ, ಸತ್ತೇನೂ ಇಲ್ಲ, ಯಾವ ಅಸ್ತ್ರಶಸ್ತ್ರಗಳಿಂದ ಛೇದಿಸಲ್ಪಟ್ಟಿಲ್ಲ, ಅಗ್ನಿಯಿಂದ ಸುಟ್ಟಿಲ್ಲ. ಇವೆಲ್ಲ ನಿಮಗೆ ಗೊತ್ತಿದ್ದ ವಿಷಯನ. ಏನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿ ಹೇಳೋದು, ಯಾಕ್ರೆ ಸಮಯದ ಅಭಾವ. ಇದು ಯೂಟ್ಯೂಬ್ ಚಾನೆಲ್, ಇದ್ರೊಳಗೆ ಏನು ಬರ್ತದಪ್ಪ ಅಂತಂದ್ರೆ, ನಾವೀಗ ಪ್ರವಚನ ಮಾಡಕತ್ತನೋ ಒಂದು ತಾಸು ಕೇಳ್ಬೇಕಾದ. ಇಲ್ಲಿ ನಮಗೆ ಮೊದಲ ರೆಸ್ಟ್ರಿಕ್ಷನ್ ಏನು ಹಾಕಿದ್ದಾರೆ, 10 ನಿಮಿಷದ ಗುರುಗಳು ಅಂತ. ಅದಕ್ಕೆ ಈ ಶರೀರದ ಬಗ್ಗೆ ನೀ ವಿಚಾರ ಮಾಡ್ಬಾರ್ದು ಹೋಗ್ಬಾರ್ದು. ಇದು ನಿಂದು ಕೆಲಸ ಅಲ್ಲ ಅಂತಾರ ಅವ್ರು. ಇದು ನಿಂದು ಕೆಲಸ ಅಲ್ಲ, ನೀ ಹೆಂಗಿರ್ಬೇಕು, ಎಲ್ಲದಕ್ಕೂ ಬಿಟ್ಟು ವಿಲಕ್ಷಣ ಆಗಿರ್ಬೇಕು. ಅದಕ್ಕೆ ಸ್ಥಿತಪ್ರಜ್ಞರ ಲಕ್ಷಣ ತಗೊಂಡ್ರು. ಅದಕ್ಕೆ ಕೇಳಿದ್ರೆ ಹೆಂಗಿರ್ಬೇಕು ನಾವು, ಆ ಸ್ಥಿತಪ್ರಜ್ಞರಂದ್ರೆ ಯಾರು ಅಂತ ಕೇಳಿದ ಅರ್ಜುನ. ಏನಂದ್ರೆ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಾದಿ ಕಿಂ ಪ್ರಭಾಷಿತ್ ಕಿಮಾಶಿತ್ ವ್ರಜೇತ ಕಿಂ. ಕೃಷ್ಣನ್ ಕೇಳ್ತಾನ, ಅವ್ರ ಸ್ಥಿತಪ್ರಜ್ಞರ ಯಾವ ಭಾಷೆ ಮಾತಾಡ್ತಾರೋ, ಯಾವ ಮಾತುಗಳನ್ನು ಮಾತಾಡ್ತಾರೋ, ಅವ್ರ ಲಕ್ಷಣ ಏನು, ಅವ್ರು ಹೆಂಗೆ ವ್ಯವಹರಿಸ್ತಾರೋ, ಅವ್ರು ಹೆಂಗಿರ್ತಾರೋ, ಕೆಂಪಗಿರ್ತಾರೋ, ದುಂಡಿರ್ತಾರೋ, ಹೈಟ್ ಇರ್ತಾರೋ, ಹೆಂಗಿರ್ತಾರೋ, ದೊಡ್ಡ ದೊಡ್ಡ ವಿಭೂತಿ ಹಚ್ಕೊಂಡು ದೊಡ್ಡ ದೊಡ್ಡ ರುದ್ರಾಕ್ಷಿ ಹಾಕೊಂಡಿರ್ತಾರೋ, ಏನು ಮೈ ತುಂಬ ಎಲ್ಲ ವಿಭೂತಿ ಹಚ್ಕೊಂಡು ಹೆಂಗಿರ್ತಾರೆ ಸ್ಥಿತಪ್ರಜ್ಞ ನಮ್ಗೇನು ಗೊತ್ತಾಗ್ತದ? ಹಂಗೀರ ಅಂದಿಪ್ಪ ನೀನು ಕೃಷ್ಣ. ಅವರು ಮಾತಾಡೋ ಏನು ನಮ್ಮ ಲ್ಯಾಂಗ್ವೇಜು, ಏನು ಸಂಸ್ಕೃತ ಮಾತಾಡ್ತಾರೋ, ಇನ್ನು ಇಂಗ್ಲೀಷ್ ಮಾತಾಡ್ತಾರೋ, ಯಾವ್ದು ಮಾತಾಡ್ತಾರ? ಅದಕ್ಕೆ ಸಮಾಧಾನವಾಗಿ ಭಗವಾನ್ ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತ ಆತ್ಮನ್ನೈವಾತ್ಮನಃ ತುಷ್ಟಃ ಸ್ಥಿತಪ್ರಜ್ಞಾಸ್ತದೋಷ್ಯತೆ. ಮನಸ್ಸಿನಲ್ಲಿರುವ ಬಯಕೆಗಳನ್ನೆಲ್ಲ ಬಿಟ್ಟು ಆತ್ಮನಲ್ಲಿ ಸ್ಥಿರ ಬುದ್ಧಿ ಉಳ್ಳವನಾಗಿ ಯಾರಿರ್ತಾರೋ ಅವನ ಸ್ಥಿತಪ್ರಜ್ಞ. ಸ್ಥಿತಪ್ರಜ್ಞರಂದ್ರೆ ಏನು, ಹಂಗಿರೋದು ಹಿಂಗಿರೋದಲ್ಲ. ಒಂದ ಮಾತಿನಾಗ ಮುಗಿಸ್ಬಿಟ್ರು. ಬಯಕೆ ಕಾಮಾದಿಗಳನ್ನೆಲ್ಲ ಬಿಟ್ಟು ತನ್ನಲ್ಲಿ ತೃಪ್ತನಾಗಿ ಆತ್ಮಾಕಾರ ವೃತ್ತಿಯನ್ನು ಹೊಂದಿದವನನ್ನ ಸ್ಥಿತಪ್ರಜ್ಞ. ಅದಕ್ಕೆ ಮಾಲಿಂಗರಂಗ್ರ ಏನಂದ್ರಿ, ಮೌನದೊಳಿರು ಎಂದಾನು ಗುರುದೇವನು, ಮೌನದೊಳಿರು ಎಂದಾನು. ಬ್ರಹ್ಮತತ್ವ ಬೋಧಿಸಿ ಬ್ರಹ್ಮ ತತ್ವ ತಿಳಿದಾತ ಹೆಂಗಿರ್ತಾನ್ರಿ, ಸತ್ತಂತೆ ಇರುವನು. ಅದಕ್ಕೆ ಮುಂದೇನು ಹೇಳಿದ್ರಿ, ದುಃಖೇಶು ಅನುದ್ವಿಗ್ನ ಮನಃ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಾದಿ ನಿಮುಚ್ಯತೆ. ದುಃಖ ಬಂದ ಈ ಸ್ಥಿತಿ ಬಂತಪ್ಪ ಅಂತಂದ್ರ ಅವ ಹೆಂಗಿರ್ತಾನಂದ್ರ, ಸಿದ್ಧಾರೂಢರು ನೋಡ್ರಿ, ತಲೆ ಮೇಲೆ ಬೆಂಕಿ ಕಾಳಿ ಇಟ್ರು.
ಅದರ ತಲೆ ಮೇಲೆ ಬಂಗಾರ ಕಿರೀಟ ಇಟ್ರು. ಅವ್ರ ಸ್ಥಿತಪ್ರಜ್ಞರು. ಒಂದೀರ್ ತಂಡಿ ಹತ್ತಿದ ಕೂಡಲೇ ನಾವೇನ್ ಮಾಡ್ತೇವ್ರಿ? ರಗ್ಗ ಕಂಬಳಿ ಹೊತ್ಕೊಂಡ್ ಬಿಡ್ತೀವಿ. ಬಿಸಿಲಾಕತ್ರ ಎಲ್ಲ ತೆಗೆದು ಕಳೆದು ಹೋಗ್ಬಿಡ್ತೀವಿ. ಇವಕ್ಕ ನಮ್ಮ ವಾತಾವರಣಕ್ಕೆ ಹೊಂದ್ಕೊಳಕ್ ಆಗೋದಿಲ್ಲ, ಮತ್ತಿನ್ನ ಜನಸಾಗರ ಒಳಗೆ ಹೆಂಗೆ ಹೊಂದ್ಕೋಬೇಕು? ಇವನ್ನೆಲ್ಲ ಬಿಟ್ಟು ಹಾಕಿದವ, ತೊರೆದು ನಿಂತವನ ಸ್ಥಿತಪ್ರಜ್ಞಪ್ಪ ಅಂಥೇಳಿ ಅವ್ರಿಗೆ ಹೇಳ್ಕೊಂತ ಇದನ್ನೆಲ್ಲ ಮನವರಿಕೆ ಮಾಡ್ಕೊಂತ ಮಾಡ್ಕೊಂತ ಲಾಸ್ಟ್ ಏನ್ ಹೇಳಿದ್ರಿ? ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನೈನಾಂ ಪ್ರಾಪ್ಯ ವಿಮೂಹ್ಯತೆ ಸ್ಥಿತ್ವಾ ಸಾನಂತ ಕಾಲಪಿ ಬ್ರಹ್ಮ ನಿರ್ವಾಣ ಮೃಚ್ಛತೆ. ಅರ್ಜುನ, ಇದು ಬ್ರಹ್ಮಿ ಸ್ಥಿತಿ, ಇದನ್ನು ಪಡೆದವನು ಮೋಹದಲ್ಲಿ ಬೀಳುವನು, ಅಂಥವನು ಅಂತ್ಯಕಾಲದಲ್ಲಿ ನಿಂತು ಬ್ರಹ್ಮ ನಿರ್ವಾಣ ರೂಪವನ್ನು ಮೋಕ್ಷ ಪಡೆಯುತ್ತಾನೆ. ಯಾರು ಈ ಬ್ರಹ್ಮಿ ಸ್ಥಿತಿಯನ್ನು ತಿಳ್ಕೊಂತಾರೋ ಮೋಹದೊಳಗೆ ಬೀಳುವುದಿಲ್ಲ. ಈ ಹುಟ್ಟು ಸಾವಿರ ಅನ್ನುವಂಥ ಸಂಸಾರದೊಳಗ ಹೊಳ್ಳಿ ಬೀಳೋದಿಲ್ಲ. ಅವನೇನ್ ಮಾಡ್ತಾನಪ್ಪ ಅಂತಂದ್ರ ಬ್ರಹ್ಮ ನಿರ್ವಾಣ ಸ್ಥಿತಿಯನ್ನು ಹೊಂದುತ್ತಾನೆ. ಈ ಬ್ರಹ್ಮ ನಿರ್ವಾಣ ಸ್ಥಿತಿ ಹೊಂದದಪ್ಪ ಅಂತಂದ್ರ ಅವನಿಗೆ ಜಗನ್ಮಿಥ್ಯ ಬ್ರಹ್ಮ ಸತ್ಯ ಅನ್ನುವಂಥ ಅರಿವು ಆಗ್ತದ. ಇದನ್ನೆಲ್ಲ ಬಿಡು, ನೀನು ಕರ್ಮವನ್ನು ಮಾಡು, ಕ್ರಿಯಾವನ್ನು ಮಾಡು ಅಂತ ಹೇಳಿ ಏನ್ ಮಾಡಿದಪ್ಪ ಅಂತಂದ್ರ ಅವನಿಗೆ ಬೋಧನೆಯನ್ನು ಕೊಟ್ಟ. ಕರ್ಮವನ್ನ ಹೆಂಗ್ ಮಾಡಬೇಕು, ಕರ್ಮ ಅಂದ್ರ ಏನು ಅನ್ನೋದನ್ನ ಮೂರನೇ ಅಧ್ಯಾಯದೊಳಗೆ ಹೇಳ್ತಾರ. ಅದ ಕರ್ಮಯೋಗ, ಅದನ್ನ ನಾಳೆಗೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ವಿರಾಮ ಮಾಡೋಣ. ಓಂ ತತ್ಸತ್.